ನಾನು ಕಲ್ಮೇಶ್ ಹಾದಿಮನಿ ಅಂತ ಧಾರವಾಡ ಜಿಲ್ಲಾ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯನಾಗಿ ಇವತ್ತು ಭಾರತದ ಸಂವಿಧಾನದ ಬಗ್ಗೆ ಕುರಿತು, ಸಂವಿಧಾನ ಇವತ್ತು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಇಡೀ ದೇಶಕ್ಕೆ, ಇಡೀ ಜನಾಂಗಕ್ಕೆ ಅವರು ಕೊಟ್ಟಂಥ ಏನೋ ಒಂದು ಕಾನೂನು ಎಲ್ಲ ಜನಾಂಗ ಎಲ್ಲ ಜನಾಂಗದ ವರ್ಗಕ್ಕೂ ಅನ್ವಯಿಸ್ತೈತೆ ಅನ್ನುವಂಥದ್ದು ನಮ್ಮ ಭಾವನೆ. ಅದರಿಂದವಾಗಿ ಇವತ್ತು ಜನಜಾಗೃತ ಸಮಾವೇಶ ಈ ಏನು ಜಾಥಾವನ್ನು ಮಾಡ್ತಕ್ಕಂಥ ಸರ್ಕಾರಗಳು ಯಾವ ಸರ್ಕಾರಗಳಾಗಿರಲಿ, ಈ ಸರ್ಕಾರದೊಳಗೆ ಇನ್ನೂ ಈ ಜನಾಂಗದ ಶೋಷಣೆ ಮತ್ತು ಈ ಜನಾಂಗದ ಇನ್ನೂ ಕ ಏನು ಕೆಲವೊಂದು ದಬ್ಬಾಳಿಕೆ, ದೌರ್ಜನ್ಯ ಇನ್ನೂ ನಡೀತಾನೆ ಬಂದಿದ್ದಾವೆ. ಈ ಸಂವಿಧಾನ ಇವತ್ತು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಅಂದ್ರೆ ಅದು ಎಲ್ಲರಿಗೆ ಸಮಾನತೆ, ಸಮಾನತೆವಾಗಿರ್ಬೇಕು, ಸಮಾನವಾಗಿ ಹಕ್ಕು ಸಿಗಬೇಕು, ಎಲ್ಲ ರಂಗದೊಳಗೂ ಸಮಾನತೆಯನ್ನು ನಾವು ಕಾಣಬೇಕು, ಕಾಣ್ರಿ ಅನ್ನುವಂಥ ಮನೋಭಾವನೆ ಇಟ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ ಈ ದೇಶಕ್ಕೆ. ಆದರೆ ಭಾರತ ದೇಶದ ಒಳಗೆ ಸಂವಿಧಾನ ಓದಿದಂಥ ಕೆಲವು ಮಂದಿಗೆ ಇದು ನಮ್ಮ ಎಸ್ ಸಿ ಎಸ್ ಟಿ ಅಂತ ಅಷ್ಟೇ ಅಲ್ಲ, ಕೆಲವು ಮೇಲ್ವರ್ಗದವರು ಇದನ್ನು ಆಸಕ್ತಿ ತೊಗೊಂಡು ಈ ಸಂವಿಧಾನದ ಬಗ್ಗೆ ತಿಳ್ಕೊಂಡು ಈ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಅಂದರೆ ಎಲ್ಲರಿಗೂ ಸರಿಸಮಾನವಾಗಿರ್ತಂಥ ಸಂವಿಧಾನ ಅನ್ನುವಂಥದ್ದು ಮೇಲ್ವರ್ಗ ಜನಾಂಗಕ್ಕೂ ಇದು ಅನ್ವಯಿಸಬೇಕು. ಮೇಲ್ವರ್ಗ ಜನಾಂಗದವ್ರನ್ನೂ ಇದ್ರಾಗ ಹೆಚ್ಚು ಪಾರ್ಟಿಸಿಪೇಟ್ ಮಾಡಿ ಅವ್ರಿಗೆ ಹೆಚ್ಚು ಇದನ್ನು ತಿಳಿ ಹೇಳ್ಬೇಕು ಅನ್ನೋದು ಅಂಥದ್ದು ನಮ್ಮ ಅಭಿಪ್ರಾಯ. ಈಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕಾನೂನುಗಳನ್ನ, ಕೆಲವು ವಿಚಾರಗಳನ್ನ ಅವರು ಜಯಂತಿ ಮುಖಾಂತರ ಆಗಲಿ, ಒಬ್ಬರು ಏನು ಈ ಸ ಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಒಬ್ಬರು ಓದ್ತಕ್ಕಂಥವ್ರ ಮುಖಾಂತರ ಆಗಲಿ, ಮತ್ತು ಇಂಥ ಮುಖಾಂತರ ನಾವು ಜನಜಾಗೃತ ಮಾಡಿ ಇವತ್ತೇನು ಗ್ರಾಮೀಣ ಪ್ರದೇಶದಾಗ ಇವತ್ತು ಏನು ಅಂಬೇಡ್ಕರ್ ಸಂವಿಧಾನ ಪೀಠಿಕೆ ಜನಜಾಗೃತ ಏನು ಜಾಥಾಗಳು ಹೊಂಟಿದ್ದಾವೆ, ಈ ಜಾಥಾ ನಮ್ಮ ಕಾಲನಿಕ್ಕಿಂತ ಜನರಲ್ ಒಳಗೆ ಊರೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಅದು ಅನ್ವಯಿಸಿದ್ರೆ ಆ ಮೇಲ್ವರ್ಗ ಜನಾಂಗಕ್ಕೆ ಇದು ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಅಂದ್ರೆ ಎಲ್ಲರಿಗೂ ಅನ್ವಯಿಸ್ತೈತೆ ಅನ್ನುವಂಥ ಮನೋಭಾವನೆ ಮೇಲ್ವರ್ಗದವ್ರ ತಲೆಯಾಗ ಹೋದಾಗ ಮಾತ್ರ ಈ ಸಂವಿಧಾನಕ್ಕೆ ಒಂದು ದೊಡ್ಡ ಗೌರವ ಬರ್ತೈತೆ. ಮತ್ತು ಆಳುವಂಥ ಸರ್ಕಾರಗಳು ಯಾವುದೇ ಇರಲಿ, ಇನ್ನೂ ಈ ಜನಾಂಗದ ಶೋಷಣೆದೊಳಗೆ ಅದಾವ. ಕೆಲವೊಂದು ಏನು ಕಪ್ಪು ಬಸ್ಸಿಗಳು ಇನ್ನೂ ಚಾದ ಅಂಗಡಿ ಒಳಗೆ ಹೊರಗದಾವ, ಇನ್ನೊಂದು ಕಟಿಂಗ್ ಶಾಪಕ್ಕೆ ಆದರೂ ಇನ್ನೂ ಹೊರಗದಾರ, ಮಾಡೋದಿಲ್ಲ. ಇಂಥವು ಇಂಥ ಅಸ್ಪೃಶ್ಯತೆ ಕಾರ್ಯಕ್ರಮಗಳು ಇನ್ನೂ ಹಳ್ಳಿ ಒಳಗೆ ಜಾಸ್ತಿ ಅದ. ಈ ಅಸ್ಪೃಶ್ಯತೆ ಕಾರ್ಯಕ್ರಮ ಹೋಗಲಾಡಿಸೋದಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬು ಜಗಜೀವನ್ ರಾಮ್ ಅವರು ಆಗಿನ ಟೈಮ್ದಾಗ ಶೋಷಣೆಗೆ ಒಳಪಟ್ಟಂಥ ವಿಚಾರಗಳನ್ನ ಇಟ್ಕೊಂಡನ ಅವರು ಸರಿಯಾಗಿ ಓದಿ ತಿಳ್ಕೊಂಡು ಇವತ್ತು ಎಲ್ಲ ಜನಾಂಗಕ್ಕೆ ಅನುಕೂಲ ಆಗ್ಬೇಕು ಇವತ್ತು ಅಂತ ಅನ್ನುವಂಥ ವಿಚಾರ ಇಟ್ಕೊಂಡನ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅವ್ರನ್ನ ನಾವು ಈಗಾದರೂ ಗೌರವಿಸ್ತೇವೆ, ಮುಂದಾದರೂ ಗೌರವಿಸ್ತೇವೆ. ಅದಕ್ಕಾಗಿ ಇದು ಸಂವಿಧಾನ ಪೀಠಿಕೆ ಏನೋ ಒಂದು ಐತೆ, ಭಾರತ ಸಂವಿಧಾನ, ಅದನ್ನು ಎಲ್ಲರಿಗೆ ಅನ್ವಯಿಸಬೇಕು, ಎಲ್ಲ ಜನಾಂಗ ತಿಳ್ಕೊಬೇಕು. ಈ ಎಲ್ಲ ಜನಾಂಗ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ಸರ್ಕಾರ, ಆಳುವ ಸರ್ಕಾರಗಳು ಇನ್ನೂ ಹೆಚ್ಚು ಹೆಚ್ಚು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಏನು ಸಂವಿಧಾನದ ಬಗ್ಗೆ ಜಾಗೃತ ಮೂಡಿಸ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ ಆಗಿರ್ತೈತೆ. ಅದಕ್ಕಾಗಿ ಸಂವಿಧಾನ, ಜೈ ಸಂವಿಧಾನ, ಜೈ ಭಾರತ.